ಸ್ನೇಹಿತರೆ, welcome back to my channel. ಮತ್ತೊಂದು ವ್ಲಾಗ್ಗೆ ನಿಮಗೆಲ್ಲ ಸ್ವಾಗತ. ಸೊ ಈ ವಿಂಡ್ಶೀಲ್ಡ್ ಬಗ್ಗೆ ನಮ್ಮ ಹಳೆ ಚಾನಲಲ್ಲಿ ಮಾತಾಡ್ತಾ ನಾವು ಈಗೇ ಈ ಕುಣಿಗಲ್ ಕಡೆಗೆ ಹೋಗ್ತಾ ಇದ್ವಿ. ಸೊ ಸ್ನೇಹಿತರೆ, ಇವತ್ತಿನ ವೀಡಿಯೋಲಿ ಬಂದ್ಬಿಟ್ಟು ಕೆಲವರು ಪ್ರಶ್ನೆ ಕೇಳಿದ್ದೀರಾ, ನೀವೇನಾದರೂ ಈ ನೀ ಗಾರ್ಡ್ಸು ಆ ಥರದ್ದು ಯೂಸ್ ಮಾಡ್ತಿದ್ದೀರಾ, ಸಜೆಸ್ಟ್ ಮಾಡ್ತೀರಾ ಅಂತ. ನನ್ನ ಒರೈಸೋ ಬೂಟ್ಸ್ ಬಗ್ಗೆ ನಾನು ಯಾವುದೋ ಒಂದು ಚಾನಲಲ್ಲಿ ಆಲ್ರೆಡಿ ಹೇಳಿದ್ದೀನಿ, which protects my feet and little above, but knee is very important. So ಅದರಿಂದ ಇವತ್ತು ಈ ಸ್ಕಾಯ್ಕೋದು ಒಂದು ಐಟಮ್ ಇದೆ. ಸೊ ಅದರದ್ದು ಅಂದರೆ ಇದು ಬಂದ್ಬಿಟ್ಟು ಹಳೆ ಐಟಮ್ ನಂದು, ಆಲ್ಮೋಸ್ಟು ಒಂದು ವರ್ಷದಿಂದ ಯೂಸ್ ಮಾಡ್ತಿದ್ದೀನಿ. ಕೆಲವೊಂದು ರೈಡ್ಸಿಗೆ ಮಾತ್ರ ನಾನು ಯೂಸ್ ಮಾಡಿದ್ದೀನಿ. ಅದರಿಂದ ಫೀಡ್ಬ್ಯಾಕ್ ಕೊಡೋಕ್ಕೆ it's a right time. ನೀವೆಲ್ಲಾದರೂ ಸುಮ್ಮನೆ ಅನ್ಬಾಕ್ಸಿಂಗ್ ನೋಡ್ಕೊಂಡು ಬುಕ್ ಮಾಡೋಕ್ಕಿಂತ I think ನಮ್ಮ ಚಾನಲ ಫಾಲೋ ಮಾಡ್ತಿದ್ರೆ ಲಾಂಗ್ ಟರ್ಮ್ ರಿವ್ಯೂಸ್ಗೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೋತೀನಿ. ಸೊ ಸ್ಕಾಯ್ಕೋದು ಬಂದ್ಬಿಟ್ಟು ನಾನು ತೊಗೊಂಡಾಗ ಎರಡು ಸಾವಿರ ಚಿಲ್ಲರೆ ಇತ್ತು, ಈಗ ಇನ್ನೂ ಕಮ್ಮಿ ಆಗಿದೆ. ಸೊ ನನ್ನ ಕೇಳಿದ್ರೆ this is worth ಸ್ನೇಹಿತರೆ, ಯಾಕಂದರೆ ಅದರಲ್ಲಿ ಎರಡು ಮಾಡಲು ಬರುತ್ತೆ, ಒಂದು ಬಯೋಸಿಂಥೆಟಿಕ್ ಬರುತ್ತೆ, ಇದು ನಾರ್ಮಲ್ಲು. ಬಯೋಸಿಂಥೆಟಿಕ್ ಇನ್ನೂ ಸಿಗ್ತಾ ಇಲ್ಲ, ಅದಕ್ಕೆ ತೌಸಂಡ್ ರುಪೀಸ್ ಜಾಸ್ತಿ ಇತ್ತು. ಬಯೋಸಿಂಥೆಟಿಕ್ ತೊಗೊಂಡ್ರೆ ಏನು ಅಡ್ವಾಂಟೇಜ್ ಅಂತ ಅವ್ರು ಹೇಳೋದು ಅಂದರೆ ಕಾಲ್ ಫೋಲ್ಡ್ ಮಾಡೋಕ್ಕೆಲ್ಲ ಈಸಿ ಆಗುತ್ತೆ ಅಂತ. ಬಟ್ ನನಗೆ ಇದು ಬಯೋಸಿಂಥೆಟಿಕ್ ಇಲ್ಲ ಅಂದ್ರೂ ನಾನ್ ಬಯೋಸಿಂಥೆಟಿಕ್ ಆದ್ರೂ ಕಾಲ್ ಫೋಲ್ಡ್ ಮಾಡೋಕ್ಕಾಗಲಿ ಆ ಥರದಕ್ಕೇನು ತೊಂದರೆನೇ ಆಗಿಲ್ಲ. ನನಗೊಂದು ಸಲ ನಿಲ್ಲಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ. ಹಾಗೆಯೇ ಇವತ್ತಿನ ವೀಡಿಯೋಲಿ ಬಂದು very very important gel seats ಬಗ್ಗೆ ಮಾತಾಡೋಣ. ಈ ಜೆಲ್ ಸೀಟ್ಸು ನಾನು ಸ್ತಿರಾದು ಒಂದು ಆರ್ಡ್ರ್ ಮಾಡಿದ್ದೀನಿ, which I am trying to test it ನಾವು. ಏನಂದರೆ ರಿಟರ್ನ್ ಆಪ್ಷನ್ ಇದೆ, ಸ್ವಲ್ಪ ದಿನ ಓಡಿಸ್ಬಿಟ್ಟು ವಾಪಸ್ ಕೊಡ್ತೀನಿ ಅಷ್ಟೇ. ಯಾಕಂದರೆ ನನ್ನ ಹೈಟ್ಗೆ ನಾನು ಆಲ್ರೆಡಿ ನಿಮ್ಗೆ ಗೊತ್ತಿಲ್ಲ ಅಂದರೆ ನಮ್ಮ ಚಾನಲಲ್ಲಿದೆ, ಸೀಟ್ ಅಡ್ಜಸ್ಟ್ಮೆಂಟ್ ಮಾಡಿಸಿದ್ದೀವಿ, ಸ್ವಲ್ಪ ಕುಷ್ನಿಂಗ್ ತೆಗೆದ್ಬಿಟ್ಟು ಹೈಟ್ ಕಮ್ಮಿ ಮಾಡಿದ್ದೀವಿ. ಮತ್ತು ಅದ್ರ ಮೇಲೆ ನಾವು ಈ ಥರ ಜೆಲ್ ಸೀಟ್ ಹಾಕ್ಕೊಂಡು ಕಂಟಿನ್ಯೂಸ್ ಆಗಿ ಹೊಡೆಯೋದು doesn't make sense. Seat adjust ಮಾಡಿಸಿದ್ದು ಹೆಲ್ಪೇ ಆಗಿಲ್ಲ ಅಂತ ಆಯಿತು. ಸೊ ಅದರಿಂದ ಜಸ್ಟು ಲಾಂಗ್ ರೈಡ್ಸ್ಗೆ ನನಗೆ ಹೆಲ್ಪ್ ಆಗುತ್ತೆ. ಜೆಲ್ ಸೀಟ್ಸು ಸ್ತಿರಾದಲ್ಲಿ ಆರ್ಡ್ರ್ ಮಾಡಿದ್ದೆ. ಇದು ಯಾವತ್ತೂ ಅಷ್ಟೇ ಸಿಟಿಗೆ ಯೂಸ್ ಆಗೋಕ್ಕಾಗಲ್ಲ ನಮ್ಮ ಥರ ಹೈಟ್ ಇರೋರಿಗೆ, because height ನಿಮ್ಗೆ ಇನ್ನೂ ಜಾಸ್ತಿ ಮಾಡುತ್ತೆ. ನೀವು ಕುಷ್ನಿಂಗ್ ಕೆಲಸ ಮಾಡಿಸಿ ಇದನ್ನು ಮಾಡಿಸಿದ್ರೆ it doesn't make any sense. But ನೀವೇನಾದರೂ ಒಳ್ಳೆ ಹೈಟ್ ಇದ್ದು ಸಿಕ್ಸ್ ಫೀಟ್ ಇದ್ದು back pain, tail back pain ಅಂತಾರೆ, ಬ್ಯಾಕ್ ಪೈನ್ ಬೇರೆ, ಬ್ಯಾಕ್ ಪೈನ್ ಅಂದರೆ ಬೆನ್ನು, ಟೈಲ್ ಬ್ಯಾಕ್ ಪೈನ್ ಅಂದರೆ ಅದಕ್ಕಿಂತ ಸ್ವಲ್ಪ ಕೆಳಗಡೆ ನಮ್ಮ ಕುಂಡಿ ಹತ್ರ ಪೈನ್ ಬರುತ್ತೆ ಗಾಡಿ ಓಡಿಸ್ಬೇಕಾದ್ರೆ, which is very very ಅಂದರೆ ತರ್ಟಿ ಪ್ಲಸ್ ಆಗಿರೋರಿಗೆಲ್ಲ ಕಾಮನ್ ಇದು. ಸೊ ಆ ಥರದ್ದು ಏನಾದರೂ ಸಮಸ್ಯೆಗೆ ಏನಾದರೂ ಸೊಲ್ಯೂಷನ್ ಇದೆಯಾ ಅಂತ ಕೇಳಿದರು. ಅದರಿಂದ ಸ್ತಿರಾದು I I would definitely recommend. ನಾನೊಂದು ಸಲ ನಿಲ್ಲಿಸ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈ ಬ್ಯಾಕ್ ಪೇನ್ಸ್ ಯಾವಾಗ ಬರುತ್ತೆ ಅಂದರೆ ಸ್ನೇಹಿತರೆ, ಹ್ಯಾಂಡಲ್ ಬಾರ್ ಪೊಸಿಷನ್ನು ಏನಾದರೂ ನಮ್ಮ ಹೈಟ್ಗೆ, ಈಗ ಜನ್ರಲಿಕ್ಕಾಗಿ ಕಂಪ್ನಿಯವರು ಒಂದು ಹ್ಯಾಂಡಲ್ ಬಾರ್ ಅಂತ ಮಾಡ್ತಾರೆ, ಓಕೆ, ಅದು ಎಲ್ಲರೂ ಹೈಟ್ಗೆ ಎಲ್ಲರ ಬಾಡಿ ಪೋಸ್ಚರ್ಗೆ ಸೆಟ್ ಆಗಬೇಕು ಅಂತಿಲ್ಲ. ಅದರಿಂದ ಕೆಲವರು ಹ್ಯಾಂಡಲ್ ಬಾರ್ ರೈಸರ್ಸು ಆ ಥರ ಎಲ್ಲ ಹಾಕ್ಸ್ಕೋತಾರೆ. ನಾನು ಹೇಳೋದು ಹ್ಯಾಂಡಲ್ ಬಾರ್ ರೈಸ್ ಹಾಕ್ಸ್ಕೊಂಡು ನಿಮಗೆ ಬಾಡಿ ಪೈನ್ ಬರ್ತಿದೆ ಅಂದರೆ ಈ ಸ್ತಿರಾದ ಒಂದ್ಸಲ ಟ್ರೈ ಮಾಡಿ. ಇಲ್ಲ ನೀವು ಯಾರೋ ಜೆಲ್ ಸೀಟ್ ಯೂಸ್ ಮಾಡ್ತಿದ್ದೀರಾ ಆದರೂ ಬ್ಯಾಕ್ ಪೇನ್ ಬರ್ತಿದೆ ಅಂದರೆ ಎ ಎಮ್ದು ಆರ್ಟ್ ಆಫ್ ಮೋಟರ್ ಸೈಕಲ್ದು ಇಲ್ಲಾಂದರೆ ಯಾವುದೋ ಒಂದು ಹ್ಯಾಂಡಲ್ ಬಾರ್ ರೈಸರ್ಸ್ ಹಾಕ್ಸ್ಕೊಂಡು ಒಂದು ಇಂಚು, ಅದಕ್ಕಿಂತ ಜಾಸ್ತಿ ಹೋಗ್ಬಾರ್ದು, ಹಾಕ್ಸ್ಕೊಂಡು ಒಂದು ಸಲ ಟ್ರೈ ಮಾಡಿ.
ಸ್ಕಾಯ್ಕೋ. ಸೊ ಇದು ಬಂದ್ಬಿಟ್ಟು ಏನು ಲೆವರ್ ಟು ಅಥವಾ ಲೆವರನ್ನು ಆ ಥರ ಹಾರ್ಮರ್ಸಲ್ಲಿ ಏನು ಯೂಸ್ ಮಾಡಿಲ್ಲ, ಬಟ್ ನಿಮಗೆ ಒಂದು ಇಂಪ್ಯಾಕ್ಟ್ನ ತಡೆಯುತ್ತೆ. So I think I am very happy because below two thousand ರುಪೀಸ್ಗೆ ಈ ಪ್ರಾಡಕ್ಟು ನೀವು ತೊಗೋಬೋದು. ಆಮೇಲೆ ಇದು ಬಯೋ ಸಿಂಥೆಟಿಕ್ ಮೆಟೀರಿಯಲ್ ಅಂತ ಕೇಳಿದ್ರೆ ಇಲ್ಲ. ಸೊ ಬಟ್ ಫ್ಲೆಕ್ಸಿಬಿಲಿಟಿಲಿ ಏನೂ ತೊಂದರೆ ಇಲ್ಲ, ನೀವು ಕಾಲು ಆರಾಮಾಗಿ ವರ್ತು ಒಂದು ಎರಡು ಸಾವಿರಕ್ಕೆ. ಇನ್ನು ನೆಕ್ಸ್ಟು ನಮ್ಮದು ಸಿರಾದು ಸೀಟ್ಸು. ಸೊ ಈ ಪ್ರಾಡಕ್ಟ್ನ ನಾನು ರಿಟರ್ನ್ ಮಾಡಲ್ಲ, ಇದನ್ನು ಇಟ್ಕೋತೀನಿ, ಇಷ್ಟ ಆಯಿತು, ಕಂಫರ್ಟಬಲ್ ಆಗಿದೆ. ಆಮೇಲೆ ನಾನು ಫಾರ್ಮಲ್ಸ್ ಪ್ಯಾಂಟ್ ಹಾಕ್ಕೊಂಡಿದ್ದೀನಲ್ಲ, ಮೇ ಬಿ ಜೀನ್ಸಲ್ಲೂ ಅಷ್ಟೇ ಕಂಫರ್ಟಬಲ್ ಆಗಿರುತ್ತೆ, ಎಲ್ಲೂ ಸ್ಲಿಪ್ ಆಗೋದು ಆ ಥರ ಆಗ್ತಾಯಿಲ್ಲ. ಬಟ್ ಇದು ಬಂದ್ಬಿಟ್ಟು ನಾನು ಸೀಟ್ ಶಾರ್ಟ್ ಮಾಡಿಸಿದ್ದೀನಿ, ಅದರಿಂದ ಇದು ನನಗೆ ವರ್ತ್ ಅನ್ನಿಸ್ತಾ ಇಲ್ಲ. ಬಟ್ ನೀವು ಹೈವೇ ಟೂರಿಂಗಲ್ಲಿ ಮಾಡ್ತಾಯಿದ್ದೀರಾ, ಸಿಟಿಲಿ ಓಡಿಸ್ತಾ ಇಲ್ಲ, ತುಂಬ ಕಾಲನ್ನ ಗ್ರೌಂಡ್ಗೆ ಮಾಡೋದೇನು ಅವಶ್ಯಕತೆ ಇಲ್ಲ ಅಂದಾಗ you can go for it. ಆಮೇಲೆ ನೀವೇನೇ ಸಿಕ್ಸ್ ಫೀಟು ಅಥವಾ ಫೈವ್ ಏಯ್ಟ್ಗಿಂತ ಮೇಲೆ ಇದ್ದರೆ ನಿಮಗೆ ಟೈಲ್ ಬೋಲು ಪೇಯ್ನ್ ಇದೆ ಅಂದರೆ ಬ್ಯಾಕ್ ಪೇಯ್ನ್ ಅಲ್ಲ, ಟೈಲ್ ಬ್ಯಾಕ್ ಬರುತ್ತಲ್ಲ ಕೆಳಗಡೆ, ಅಲ್ಲಿ ಪೇಯ್ನ್ ಇದೆ ಅಂತ ಅಂದರೆ you can go for it. ಆಮೇಲೆ ಇಲ್ಲಿ ನೋಡಿ ವೆಂಟಿಲೇಷನ್ ಕೊಟ್ಟಿದ್ದಾನೆ. I don't know how waterproof it is because ಇಲ್ಲಿ ಸ್ವಲ್ಪ ಪೋರ್ಸ್ ಇದೆ. Bus as per product description water resistant, ನೀರು ನಿಲ್ಲಲ್ಲ ಹರಿದೋಗುತ್ತೆ ಅಂತ ಕೊಟ್ಟಿದ್ದಾನೆ. ಬಟ್ I doubt ತುಂಬ ನೀರು ಬೀಳ್ತಾ ಇದ್ದರೆ ನಿಮಗೆ ಕಿತ್ಕೊಂಬರ್ಬೋದು ಅಂತ ಅನಿಸುತ್ತೆ. ಕ್ವಾಲಿಟಿ ಬಗ್ಗೆ ಈಗಲೇ ಹೇಳೋಕ್ಕಾಗಲ್ಲ, ಬಟ್ ಎರಡು ಸಾವಿರದೊಳಗಡೆ ತುಂಬ ಚೆನ್ನಾಗಿದೆ. ನಾನೀಗ ಇಷ್ಟು ರೈಡ್ ಮಾಡಿದ್ನಲ್ಲ, ಒಂದು ಚೂರು ಬ್ಯಾಕ್ ಪೇಯ್ನ್ ಇಲ್ಲ. ಇಲ್ಲೂ ಮಧ್ಯದಲ್ಲಿ ಇದು ಕೊಟ್ಟಿದ್ದಾನೆ. ಆಮೇಲೆ ನಿಮಗೆ ಕ್ಯಾರಿ ಮಾಡೋದು ಈಸಿ. ಇದು ಬಂದ್ಬಿಟ್ಟು ಇದನ್ನು ಫೋಲ್ಡ್ ಮಾಡ್ಬೋದು, ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಬ್ಯಾಗಲ್ಲಿ ಇಟ್ಕೋಬೋದು. ಆಮೇಲೆ ಇನ್ನೊಂದು ನನಗೆ ನೆಗೆಟಿವ್ ಏನಂತದ್ದು ಅಂದರೆ, ಈ ಈ ಗಾಡೀಲಿ ಬಂದ್ಬಿಟ್ಟು ಪ್ರತಿ ಸಲ ನೀವು ಹಿಂದ್ಗಡೆ ಸೀಟು ಬಿಚ್ಚಬೇಕು. That becomes little, ಅಂದರೆ ನೀವು ಮಾನ್ಸೂನ್ ರೈಡೆಲ್ಲ ಮಾಡಬೇಕಾದ್ರೆ ಗಾಡಿಯೆಲ್ಲ ನಿಲ್ಲಿಸ್ತೀರಾ ಅಂದರೆ I think ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು. ಬಟ್ ನೀವು ಸಿಕ್ಸ್ ಫೀಟ್ ಇದ್ದು ಬ್ಯಾಕ್ ಪೇನ್ ಇದೆ ಅಂತ ಅಂದರೆ ಜೆಲ್ ಸೀಟ್ಸ್ಗೆ ಹೋಗಿ. ಸೊ ಏರ್ ಸೀಟ್ಗಿಂತನೂ I recommend this product.
ಅಥವಾ ವೀಡಿಯೋ ಕ್ವಾಲಿ ಕ್ವಾಲಿಟೀಲಿ ಸ್ವಲ್ಪ ಡಿಫ್ರೆನ್ಸ್ ಇರ್ಬೋದು, because ನಾನು ಆ್ಯಕ್ಷನ್ ಫೈವ್ ಪ್ರೋ ನನ್ನ ಫ್ರೆಂಡ್ ಹತ್ರ ತಗೊಂಡು ಚೆಕ್ ಮಾಡ್ತಾಯಿದ್ದೀನಿ, ವರ್ತಿದೆ ಅಪ್ಡೇಟ್ ಮಾಡೋಕ್ಕೆ ಅಂತ. ಸೊ ಸೋಫಾರ್ ಸೆಟಪ್ ನಂಗೆ ಭಾರಿ ಇಷ್ಟ ಆಯಿತು. ಜಸ್ಟ್ ಒಂದು ಮೈಕ್ ಕನೆಕ್ಟರ್ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಯಾವುದೂ ಈ ಗೋಪ್ರೋಲ್ಲಿ ಬರೋ ಥರ ದೊಡ್ಡ ಅಡಾಪ್ಟ್ರು ಅಥವಾ ಹೆಲ್ಮೆಟ್ ತುಂಬ ವೆಯ್ಟ್ ಅನ್ನಿಸ್ತಿಲ್ಲ. ಗೋಪ್ರೋ ಸೆಟಪ್ ಹಾಕಿದ ತಕ್ಷಣ ಒಂಥರ ಅನ್ಸೋದು ಹೆವಿ ವೆಯ್ಟ್ ಇದೆ ಅಂತ. ಲೈಟ್ ಅನ್ನಿಸ್ತಿದೆ, ಎಲ್ಲೋ ನಾನು ಹಾಕಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ನೋಡ್ಬೋದು ಇಲ್ಲಿ ನೀವು ಕನ್ನಡಿಲಿ, ತುಂಬ light weight setup. Hopefully resolution ಚೆನ್ನಾಗಿದೆ. ಮೈಕ್ ಕ್ಲಾರಿಟಿ ನಾನು ಈಗಲೇ ಹೇಳೋಕ್ಕಾಗಲ್ಲ, ನೀವು ಕಮೆಂಟ್ ಮಾಡಿ ತಿಳಿಸಿ ಮೈಕ್ ಕ್ಲಾರಿಟಿ ಹೆಂಗೆ ಬರ್ತಾ ಇದೆ, ನಿಮಗೆ ನ್ಯಾಚುರಲಾಗಿ ಕೇಳಿಸ್ತಾ ಇದೆಯಾ ಅನ್ನೋದು. ಸೊ ಸ್ನೇಹಿತರೆ, ನಾನು ನಿಲ್ಲಿಸ್ಬಿಟ್ಟು ಹೇಳಿದ್ನಲ್ಲ, ನೀವು ಸ್ವಲ್ಪ ಡಿಫ್ರೆನ್ಸ್ ಕಾಣಿಸ್ಬೋದು ಆ ಗಾಡೀಲಿ, ಇಗ್ನೋರ್ ಮಾಡಿ. ಯಾಕಂದರೆ ನಾನು ಹಳೇದದು ಜೆಲ್ ಸೀಟ್ ಬಗ್ಗೆ ಮಾತಾಡಿದ ಮುಂಚೆ, ಅದಾದಮೇಲೆ ನಾನೀಗ ರಿವ್ಯೂ ಹೇಳ್ತಾ ಇದ್ದೀನಿ. ಸೊ ನೀವು ಅದೇ ನೀವೇನಾದ್ರು ಹೈಟ್ ಇದ್ದು ಟೇಲ್ ಬ್ಯಾಕ್ ಪೇನ್ ಬರ್ತಾ ಇದ್ದರೆ ಎ ಒ ಎಮ್ದು ವಿತ್ this setup try ಮಾಡಿ, ಇಲ್ಲ ಒನ್ ಬೈ ಒನ್ ಟ್ರೈ ಮಾಡಿ. ನಾನು ಯಾವತ್ತೂ ಅಷ್ಟೇ ಯಾವುದೇ ಆಕ್ಸಿರಿನ ಒಟ್ಟಿಗೆ ಹಾಕ್ಸ್ಕೊಳ್ಳೋಕ್ಕಿಂತ you have to go you have to try one by one. ಅವಾಗ ನಿಮ್ಗೆ ಆ್ಯಕ್ಚುಲಿ ಫೀಲ್ ಗೊತ್ತಾಗುತ್ತೆ. ಇಲ್ಲಾಂದರೆ ಒಂದರಿಂದ ಒಂದಕ್ಕೆ ಡಿಪೆಂಡೆನ್ಸಿ ಇರುತ್ತೆ, ಅಷ್ಟು ಗೊತ್ತಾಗಲ್ಲ. ಅದರಿಂದ ಫಸ್ಟು ನೀವು ಈ ಜೆಲ್ ಸೀಟು ಸ್ಟಿರಾದು ಯೂಸ್ ಮಾಡಿ, ಅದಾದಮೇಲೆ ಬ್ಯಾಕ್ ಪೇನ್ ಕಮ್ಮಿ ಆಗ್ತಿಲ್ಲ ಅಂದರೆ ಹ್ಯಾಂಡಲ್ ಬಾರ್ ರೈಸರ್ಸು. ಸೋಫಾರ್ ನನಗನ್ಸಿದ್ದು ಪ್ಲಸ್ ಫಿಫ್ಟಿ ಕಿಲೋಮೀಟರ್ಸು, ಅಂದರೆ ಒನ್ is to to ನೀವು ಐವತ್ತು ಕಿಲೋಮೀಟ್ರ್ ಹೊಡೆಯೋ ಜಾಗದಲ್ಲಿ ನೂರು ಕಿಲೋಮೀಟ್ರ್ ಕವರ್ ಮಾಡೋದು ಈ ಸೀಟಲ್ಲಿ. ಸಿಟೀಲಿ ಆಗಲ್ಲ, I know, because height ಕಮ್ಮಿ ಇರೋದ್ರಿಂದ ಸ್ವಲ್ಪ ಗ್ರೌಂಡ್ ಕ್ಲಿಯರೆನ್ಸ್ ಕಮ್ಮಿ ಆಗುತ್ತೆ. ನಾನು ನಿಮ್ಗೆ ತೋರಿಸ್ತೀನಲ್ಲ ಒಂದು ಸಲ ಬೇಕಾದ್ರೆ. ಬಟ್ ಲಾಂಗ್ ರೈಡಲ್ಲಿ ಸ್ನೇಹಿತರೆ this will definitely help. ಯಾಕಂದರೆ ನೀವು ಅದು ನೋಡಿದ್ರೆ ಪೋರ್ಸು ವೆಂಟಿಲೇಷನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಜನರಲಿ ಬೈಕರ್ಸ್ಗೆ ತುಂಬ ಪ್ರಾಬ್ಲಮ್ ಆಗೋದು ಬೆವರೋದು. ನಾವು ತುಂಬ ಬೆವರ್ತೀವಿ, ಅಂಡ್ ಬೆವ್ತಿದ ತಕ್ಷಣ ಗಾಡಿ ನಾವು ಹಿಂಗೆ ಎದ್ದು ನಿಂತು ನಿಂತು ಹೊಡಿಯೋಕ್ಕಾಗಲ್ಲ. ಸೊ ಬೆವರಕ್ಕೆ ಸ್ಟಾರ್ಟ್ ಆಗುತ್ತೆ ನೀವು ಎಷ್ಟೇ ಒಳ್ಳೆ ಪ್ಯಾಂಟ್ಸು ಅಥವಾ ಇನ್ನರ್ ವೇರ್ಸ್ ಯೂಸ್ ಮಾಡಿದ್ರು. So I think in that case this will help. Ventilation ಚೆನ್ನಾಗಿದೆ, ಆಮೇಲೆ ಸಾಫ್ಟ್ ಆಗಿದೆ. ಯಾವ ಗಾಡಿಗಾದ್ರೂ ಇದು ಆರಾಮಾಗಿ ಫಿಟ್ ಆಗುತ್ತೆ. ಒಳಗಡೆ ಜೆಲ್ಲು ಪ್ಲಸ್ ವೆಂಟಿಲೇಷನ್ ಲೇಯರ್ ಕೊಟ್ಟಿದ್ದಾರೆ. ಸೊ ನಾನು ಹೇಳೋದು ಫಿಫ್ಟಿ ಹೊಡೆಯೋ ಜಾಗದಲ್ಲಿ ಹಂಡ್ರೆಡ್ ಕಿಲೋಮೀಟರ್ಸ್ ಹೊಡಿಬೋದು. ಟೈಲ್ ಬ್ಯಾಕ್ ಪೈನು ಬ್ಯಾಕ್ ಪೈನ್ಗೆ ಇದು ಆನ್ಸರಾ ಕಮ್ಮಿ ಮಾಡುತ್ತಾ ಅಂತ ಅಂದರೆ I don't know, because ನನಗೆ ಇಲ್ಲಿ ತನಕ ಯಾವ ರೈಡಿಂಗಲ್ಲೂ ಟೈಲ್ ಬ್ಯಾಕ್ ಪೈನ್ ಆ ಥರ ಬಂದಿಲ್ಲ. ಬಟ್ ರೈಡಿಂಗ್ ಕಂಫರ್ಟಲ್ಲಿ this will definitely help to cover longer distance without any fatigue. ನಿಮ್ಮ ಬಡ್ಡಿಗೆ ಅಷ್ಟು ಪೈನ್ ಮಾಡಲ್ಲ ಅನ್ನೋದು ಈ ಹುಡುಗಕ್ಕಾದ್ರೆ ನಾನು ಹೇಳೋದು. ಸದ್ಯಕ್ಕೊಂದ್ಸಲ ನಿಮಗೆ ಹೈಟ್ ಚೆಕ್ ಮಾಡಿಸ್ಬಿಡ್ತೀನಿ ನೋಡಿ. ಮುಂಚೆ ಎರಡೂ ಕಾಲುಗಳು ನಂದಿದ್ದು ಕಾಲು ಅಂದರೆ ಬೇಳಿಂದ ಇಲ್ಲೂ ಕೂರೋದು, ಈಗ ಬರೀ ಬೇಳಲ್ಲಿ ಕೂರ್ತಾಯಿದೆ. So which is little uncomfortable ನನಗೆ. ಸೊ ಅದರಿಂದ I am going to return this. But ನೀವೇನಾದರೂ ನನಗಿಂತ ಹೈಟ್ ಇದ್ದು ಫೈವ್ ಸೆವೆನು ಅಥವಾ ಸಿಕ್ಸ್ ಫೀಟ್ ಇದ್ದರೆ ಆರಾಮಾಗಿ you can go for it, ನೋಡ್ಬೋದು. ಬಟ್ ಪಿಲಿಯನ್ ಕೂತಾಗ ಆಬ್ವಿಯಸ್ಲಿ ಕಂಫರ್ಟಬಲ್ ಆಗಿದೆ, ಯಾಕಂದರೆ ಗಾಡಿ ಇನ್ನೂ ಒಳಗೆ ಹೋಗುತ್ತೆ, ಸೋವರ್ ಸಸ್ಪೆನ್ಷನು ಫ್ಲ್ಯಾಟಾಗಿ ಕೂರುತ್ತೆ. ಬಟ್ ಅದೇ ಹೈವೇಸಲ್ಲಿ ಮಾತ್ರ ನಂಗೆ ಯೂಸ್ ಆಗಿರೋದ್ರಿಂದ ಸಿಟಿಲಿ ಬಂದಾಗ ಇದು ಅಷ್ಟು ಈಸಿ ಇಲ್ಲ ಬಿಚ್ಚೋದು, ಯಾಕಂದರೆ ಎರಡು ಬಿಚ್ಚಿ ಎರಡು ಸೀಟ್ ಬಿಚ್ಚಿ ಆಮೇಲೇ ನಾವು ಸರ್ಕಸ್ ಮಾಡಿ ಇದನ್ನು ಬಿಚ್ಚಬೇಕು. ಸೊ ಅದರಿಂದ ನನಗೆ ಅಷ್ಟು ಹೆಲ್ಪ್ ಆಗ್ತಿಲ್ಲ. ಬಟ್ ಡೆಫಿನೆಟ್ಲಿ ನೀವೇನಾದ್ರೂ ಹೈಟ್ ಇದ್ದರೆ ಹೆಲ್ಪ್ ಆಗುತ್ತೆ. ಇನ್ನು ಸ್ಕಾಯ್ಕೋ ಬಗ್ಗೆ ನಾನಾಗಲೇ ಹೇಳ್ತಿದ್ದೆ, ತುಂಬ ಪ್ರೀಮಿಯಮ್ದೇನಲ್ಲ ಇದು, ಇದಕ್ಕಿಂತ ರೈನಾಕ್ಸ್ದೆಲ್ಲ ಒಳ್ಳೊಳ್ಳೇದು ಬರುತ್ತೆ. ನಂದು ಹಳೇದಾಗಿರೋದ್ರಿಂದ I am using it, I am very happy with it. ಅಂತ ನಾನು ಡಾಮಿನರಿಂದ ಇದಕ್ಕೆ ಬಂದಾಗಿಂದ ನನಗೆ ಹಂಪ್ ಹಂಪ್ ಅಂತಲೇ ಅನ್ಸಲ್ಲ, ಸೀದಾ ಹಂಗೆ ಹಿಂಗೆ ಹೋಗ್ಬಿಡ್ತೀನಿ ಹಿಂಗೇನೆ. ಓ, ರಾತ್ರಿ ಮಳೆ ಬಂದಿದೆ ಗುರು. ಸೊ ಸ್ನೇಹಿತರೆ, ಈ ಸೀಟ್ ಬಗ್ಗೆ ಅಥವಾ ನಿಮಗೆ ನಾನು ಹಾಕಿರುವಂಥ ಸ್ಕಾಯ್ಕೋ ಬಗ್ಗೆ ಡೌಟ್ ಇರಲ್ಲ, because definitely this an very basic version of knee guards. ಈ ಸ್ಟಿರಾ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಯಾಕಂದ್ರೆ ನಿಮ್ಮ ಸಪೋರ್ಟ್ ಬೇಕೇ ಬೇಕು ನಮ್ಮ ಚಾನಲ್ ಕಂಟಿನ್ಯೂ ಆಗೋಕ್ಕೆ. ಮತ್ತೆ ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motors Suddi. Take care.